ಮೊದಲ ಬಾರಿಗೆ ಆ ದಿಂಬಾಲ್ ಅಶೋಕ್ ಅವರು ಹೊರಗಡೆಗೆ ಬಂದು ಈ ಥರ ನನಗೆ ತೊಂದರೆ ಮಾಡಿದ್ದಾರೆ, ನನಗೆ ದ್ರೋಹ ಬಗ್ದಿದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಅದನ್ನು ನಾನು ಅಶೋಕ್ ಅವ್ರಿಗೆ ಶಬಾಷ್ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಒಬ್ಬ ಲೀಡರ್ನ ನಾವು ಕೆತ್ತಬೇಕ್ರಿ. ಲೀಡರ್ ಅನ್ನೋನು ಕಲ್ಲು ಥರ ಇರ್ತಾನೆ, ಅದನ್ನು ನಾವು ಕೆತ್ತಬೇಕು. ಕೆತ್ತಬೇಕಾದಂಥ ಜವಾಬ್ದಾರಿ ನಾವು ಫಾಲೋವರ್ಸ್ ಯಾರು ಇರ್ತೀವಲ್ಲ ಲೀಡರ್ ಜೊತೆಗೆ ನಮ್ದಿರ್ತದೆ. ಲೀಡರ್ ತಪ್ಪು ಮಾಡಿದಾಗ ತಪ್ಪು ಅಂತಾನೆ ಹೇಳ್ಬೇಕು. ಎಲ್ಲದಕ್ಕೂ ಚಪಾಳೆ ತಟ್ಕೊಂಡು ಹೋಗ್ತಿದ್ರೆ ದ್ರೋಹ ಆಗೋದು ಲೀಡರ್ಗಲ್ಲ, ನಮಗೆ. ಅನ್ಯಾಯ ಆಗೋದು ನಮಗೆ, ಜವಾಬ್ದಾರಿ ನಮಗಿರೋದು. ಲೀಡರ್ನ ಕೆತ್ತೋ ಜವಾಬ್ದಾರಿ ನಮಗಿರ್ತದೆ. ಹಾಗಾಗಿ ನಾವು ತಪ್ಪನ್ನು ನಾನು ಹೇಳ್ತಿದ್ದೆ ರಮೇಶ್ ಕುಮಾರ್ ಅವ್ರಿಗೆ, ನಾನು ಅಲ್ಲೇ ಹೇಳ್ತಿದ್ದೆ, ಏ ಇಲ್ಲ ಸರಿ ಸರಿ ಇಲ್ಲ ಅಂತ ಹೇಳ್ತಿದ್ದೆ. ಏನಾಗಬೇಕಾಗಿದೆ, ಜನಕ್ಕೆ ಒಳ್ಳೇದಾಗಬೇಕಂತ ಬಯಸಿದಂತ ನಮ್ಮಂಥವ್ರು ಲೀಡರ್ ತಪ್ಪು ಮಾಡ್ತಾರೆ ತಪ್ಪು ಅಂತಾನೆ ಹೇಳ್ಬೇಕು. ಇವಾಗ ಹಂಗಿಲ್ವಲ್ಲ, ಜನಕ್ಕೆ ಒಳ್ಳೇದಾಗ್ಬೇಕಂತಲ್ಲ, ನನಗೆ ಒಳ್ಳೇದಾಗ್ಬೇಕು ಅನ್ನೋರು ಇರೋದು ಜಾಸ್ತಿ ಈಗ. ಆಮೇಲೆ ಇನ್ನೊಂದು ಮಾತು ಹೇಳ್ತಿದ್ರು ಗುಳ್ಗಾನಹಳ್ಳಿ ಹತ್ರ, ಆ ಮೈಕ್ ಹಿಡ್ಕೊಂಡು ಡೋಲ್ ಬಾರಿಸಿದ ವ್ಯಕ್ತಿಗಳು ಹೇಳ್ತಿದ್ರು, ಮತ್ತೆ ರಮೇಶ್ ಕುಮಾರ್ ಅವ್ರು ಹೇಳ್ತಿದ್ರು, ನಮ್ಮಲ್ಲೇ ಇದ್ಕೊಂಡು ಚೂರಿ ಹಾಕವ್ರೆ ಅಂತ. ಇದೇನು ಹೊಸ್ದಾ? ಶ್ರೀಮಾನ್ ಕರಿಯಪ್ಪನವ್ರು ಎಮ್ ಎಲ್ ಸಿಗೆ ನಿಂತಿದ್ದಾಗ ಚೂರಿ ಹಾಕಿದವ್ರು ಯಾರು? ಆಮೇಲೆ ಇವ್ರು ನಿಂತಿದ್ರಲ್ಲ ಯಾರು, Anil Kumar M L C ಮೊದಲನೇ ಬಾರಿಗೆ, ಅವಾಗ ಚೂರಿ ಹಾಕಿದವ್ರು ಯಾರು? ಅವಾಗ ಯಾರು ಚೂರಿ ಹಾಕಿ ಹಾಕಿಲ್ವಾ? ಆಮೇಲೆ ಕೆ ಎಚ್ ಮುನಿಯಪ್ಪನವ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಲೆಕ್ಷನ್ ನಿಂತಾಗ ಚೂರಿ ಹಾಕಿದವ್ರು ಯಾರು ಎಂ ಪಿ ಎಲೆಕ್ಷನ್ಗೆ? ಆಮೇಲೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಿಕ್ಕಪೆದ್ದನಂದು ಇದ ಇದೇನು ಅಪ್ರೂವಲ್ ಆಗಿ ಬಂದಿತ್ತಲ್ಲ ಎ ಐ ಸಿ ಸಿಯಿಂದ, ಆವಾಗ ನಡೆದಂಥ ದೊಂಬರಾಟ, ರೋಡ್ ಶೋ ಅದೆಲ್ಲ ನಡೆಸಿದವ್ರು ಯಾರು? ಇದಕ್ಕೆಲ್ಲ ಕಾರಣ ಯಾರು? ಅಲ್ಲ ರೀ ರಮೇಶ್ ಕುಮಾರ್ ಅವರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೊಂಬತ್ತರ ರಾತ್ರಿ ನಿಮ್ಮ ರಾಜಕೀಯ ಬದುಕು ವುಡ್ಲ್ಯಾಂಡ್ಸ್ ಹೋಟ್ಲ್ ಹತ್ರ ಬೀದಿಗೆ ಬಂದಾಗ ಕೈ ಹಿಡ್ಕೊಂಡು ರಾಸ್ವಾಮಿ ನಾನು ಉಣ್ಣಾನಂತ ಕರ್ಕೊಂಡೋಗಿ ನಿಮ್ಮ ನೆಲೆ, ರಾಜಕೀಯ ನೆಲೆ ಕಂಡುಕೊಟ್ರಲ್ಲ ಕೆ ಎಚ್ ಮುನಿಯಪ್ಪನವರು. ಅವರು ಏಪ್ರಿಲ್ ಇಪ್ಪತ್ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ನಿಮ್ಮ ಮನೆ ಹತ್ರ ಬಂದು ಗಂಟೆ ಒಂದು ಗಂಟೆ ಹೊತ್ತು ಕಾರಲ್ಲಿ ಕಾತ್ರಲ್ಲ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ, ಮನೇಲಿ ಇದ್ಕೊಂಡು ಇಲ್ಲ ಅಂತ ಹೇಳಿದ್ರಲ್ಲ, ನಿಮ್ಗೆ ಎಷ್ಟು ಸರಿ ನಿಮ್ ನಿಮ್ ನಿಮ್ಗೆ ನಿಮ್ಗೆ ಯೋಚನೆ ಮಾಡ್ಕೊಳ್ರಿ. ಈ ಪಾಪನ ತೊಳೆಯೋಕೆ ನೀವು ಇನ್ನೆಷ್ಟು ನೀರಾಗಿ ತೊಳ್ಕೊಂಡ್ರೆ ಇದೆಲ್ಲ ನಿಮಗೆ ಪಾಪಕ್ಕೆ ಪಾಪ ಕಟ್ಕೊಂಡಿರ್ತಕ್ಕಂಥ ಗಂಟು ಇದು. ಇದು ನಿಮ್ಮನ್ನ ಕಾಡ್ತಾನೆ ಇರ್ತದೆ, ನಿಮ್ಮನ್ನು ಕಾಡ್ತಾನೆ ಇರ್ತದೆ. ಅಂತ ಕೆ ಎಚ್ ಮುನಿಯಪ್ಪನವರನ್ನ ಆಯ್ತು ಮಾಡಬೇಡ ನೀನು, ಅವ್ರಿಗೆ ಸಪೋರ್ಟ್ ಮಾಡಬೇಡ, ಆದರೆ ಗೌರವವಾಗಿ ಅವನ ಮನೆ ಒಳಗೆ ಕರ್ಕೊಂಡೋಗಿ, ಇಲ್ಲಯ್ಯ ನಾನು ನೀವು ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬೇಕು. ಆ ಲೀಡರ್ಶಿಪ್ ಬೇಕು ಅಂತ ನಾವು ಕಾಯೋದು. ಆ ಲೀಡರ್ಶಿಪ್ ಕ್ವಾಲಿಟಿಗಳನ್ನ ಕಳ್ಕೊಂಡ್ರೆ ನೀವು, ಆ ಲೀಡರ್ಶಿಪ್ ಕ್ವಾಲಿಟಿಗಳು ನಿಮ್ಮಲ್ಲಿ ಬ ಇದೆ ಅಂತ ನೀವು ಸಾಬೀತುಪಡಿಸೋವರೆಗೂ ಈ ಶೇಷಾಪುರ ಗೋಪಾಲ ಪ್ರತಿಯೊಂದು ಹೆಜ್ಜೆನಲ್ಲೂ ನಿಮ್ಮನ್ನು ಖಂಡಿಸ್ತಾನೆ ಇರ್ತಾನೆ, ಖಂಡಿಸ್ತಾನೆ ಬರ್ತೀನಿ.